ಅಂಬಿಕಾ, ದೇವರ ಪೂಜೆ ಮುಗೀತೇನಮ್ಮ?
ಮುಗೀತಪ್ಪ.
ಅಂಬಿಕಾ, ಆ ದೇವರ ಹತ್ತಿರ ಏನೆಂದು ಪ್ರಾರ್ಥಿಸಿಕೊಂಡಿಯಮ್ಮ?
ಹ್ಮ್ ಅಪ್ಪ, ಹೆತ್ತ ತಂದೆ ಆ ದೇವರಿಗಿಂತ ಹೆಚ್ಚಾಗಿರ್ಬೇಕಾದ್ರೆ ಆ ದೇವರಲ್ಲಿ ಏನಂತ ಪ್ರಾರ್ಥಿಸ್ಕೊಳ್ಳಿ? ಹೆತ್ತ ತಾಯಿ ತೀರ್ಕೊಂಡ ಮೇಲೆ ಮುತ್ತಿನ ಹಾರದಂತೆ ಉಡಿಲಿ ಹಾಕಿಕೊಂಡು ಜೋಪಾನ ಮಾಡಿದ್ದೀರಿ. ಅದು ಅಲ್ಲದೆ ಬಡತನದಲ್ಲಿ ನೊಂದು ಬೆಂದು ನನಗೆ ಬುದ್ಧಿ ಕಲಿಸಿದ್ದೀರಿ, ಬುದ್ಧಿವಂತನಾಗಿ ಮಾಡಿದ್ದೀರಿ. ಹ, ನನ್ನ ಪ್ರತಿಯೊಂದು ಮಾತಿಗೂ ಮಾನ್ಯತೆ ಕೊಟ್ಟು ಕರುಣೆಯ ಅನುಕಂಪ ಮರೆಯದಂತೆ ಮಾಡಿದ್ದೀರಿ. ಈಗ ನಿಮ್ಮ ಮಾತಿನ ಮಗಳಾಗಿ ನಿಮ್ಮ ಮುಂದೆ ನಿಂತಿದ್ದೀನ ಅಪ್ಪಾಜಿ.
ಹೌದು ಮಗಳೇ, ನೀನು ಹೇಳುವ ಮಾತು ಮಾತ್ರ ಸತ್ಯವಾಗಿದೆ. ನಿನ್ನ ಹೆತ್ತಮ್ಮ ನೀನು ಭೂಮಿಗೆ ಬಿದ್ದ ತಕ್ಷಣ ಸತ್ತು ಹೋದಳು. ಸಾಯುವ ಮುನ್ನ ನಿನ್ನ ತಾಯಿ ನನ್ನಿಂದ ಒಂದು ವಚನ ತೆಗೆದುಕೊಂಡಳು. ನೋಡಿ, ಹುಟ್ಟುವ ಮಗು ಹೆಣ್ಣಾಗಲಿ ಗಂಡಾಗಲಿ ಕಷ್ಟದ ಕಡಲಲ್ಲಿ ಬೆಳೆಸದೆ ಉನ್ನತ ಮಟ್ಟದಲ್ಲಿ ಬೆಳೆಸಿ ಕಾಣುವವರ ಕಣ್ಣಲ್ಲಿ ಕೀಳಾಗಿಸದೆ ಕೈ ಒಡ್ಡುವ ಮಕ್ಕಳಾಗಬಾರದು ಈ ಸಮಾಜದಲ್ಲಿ. ಸುಶಿಕ್ಷಿತರು, ಸೌಜನ್ಯರು, ಸ್ವಾಭಿಮಾನಿಗಳು ಎನ್ನುವಂತೆ ಬೆಳೆಸಿ ಎಂದು ಕಣ್ಮುಚ್ಚಿಕೊಂಡಳು. ಅವಳ ಅಭಿಲಾಷೆಯಂತೆ ಹೆಜ್ಜೆ ಹೆಜ್ಜೆಗೆ ಎಚ್ಚರ ವಹಿಸಿ ಚೊಕ್ಕ ಚಿನ್ನದಂತೆ ನಿನ್ನನ್ನು ಬೆಳೆಸಿರುವೆ. ನಿನ್ನ ಕಣ್ಣಲ್ಲಿ ನೀರು ಬಂದರೆ ನನ್ನ ಕಣ್ಣಲ್ಲಿ ರಕ್ತ ಬರುವುದಮ್ಮ, ರಕ್ತ ಬರುವುದು. ಮಗಳೇ, ಬೆಳೆದು ನಿಂತ ನಿನ್ನಂತಹ ಮಗಳ ಮದುವೆಯೊಂದು ಮಾಡಿ ಮುಗಿಸಿದರೆ ನನ್ನ ಮನದಾಸೆ ಮುಗೀತಮ್ಮ ಮಗಳೇ, ಮುಗಿ.
ಅಪ್ಪ, ಈ ಮಗಳ ಭವಿಷ್ಯಕ್ಕಾಗಿ ನಿಮ್ಮ ಆಯುಷ್ನ ಮುಡುಪಾಗಿಟ್ಟಿದ್ದೀರಾ. ಹೆತ್ತ ತನ್ನ ಕದ್ಕೊಂಡು ನನ್ನಂತ ಅನಾಥ ಮಕ್ಕಳು ನಿಮ್ಮಂಥ ತಂದೆಯನ್ನು ಪಡಿಬೇಕಾದ್ರೆ ಪುಣ್ಯ ಮಾಡಿರ್ಬೇಕು. ನಿಮ್ಮ ಪ್ರಾಣಕ್ಕಿಂತ ಹೆಚ್ಚಾಗಿ ನನ್ನನ್ನು ಪ್ರೀತಿಸಿ ಪವಿತ್ರವಾದ ಮಂಗಲಸೂತ್ರ ದೊರಕಿಸಿಕೊಳ್ಳೋದಕ್ಕೆ ಮುಂದಾಗಿದ್ದೀರಾ. ಈ ಮನೆಯ ಮಾನವಂತರ ಮಗಳಾಗಿ ಮುತ್ತೈದೆ ಶಿಕಾರ ಹೊತ್ತು ಕೀರ್ತಿ ಕಳಸವಾಗಿ ಮಾಡಿಕೊಂಡ ಗಂಡನಿಗೆ ಸತಿ ಸಾವಿತ್ರಿ ಬದುಕ್ತೇನಂತ ನಿಮ್ಗೆ ಮಾತು ಕೊಡ್ತಾ ಇದ್ದೀನಿ ಅಪ್ಪಾಜಿ.
ತುಂಬಾ ಸಂತೋಷವಮ್ಮ ಮಗಳೇ, ತುಂಬಾ ಸಂತೋಷ. ಈ ಬಡವನ ಮಗಳಾದರೂ ಕೂಡ ಮಾಡಿಕೊಂಡ ಗಂಡನಿಗೆ ಗರುಡ ಪಕ್ಷಿಯಾಗದೆ ಮನೆ ಮುಂದೆ ಬಂದವರನ್ನು ಬರ ಮಾಡಿಕೊಳ್ಳುವ ಅರಗಿಳಿ ನೀನಾಗಬೇಕಮ್ಮ.
ಮಾನ ಮರ್ಯಾದೆ ಮಮತೆಯ ಮಾತುಗಳೇ ಸದಾ ನಿನ್ನ ಮನದಲ್ಲಿ ತುಂಬಿಕೊಂಡಿರಬೇಕು. ಹುಟ್ಟಿದ ಮನೆಯ ಕೀರ್ತಿ ಕೊಟ್ಟ ಮನೆಯಲ್ಲಿ ಜ್ಯೋತಿಯಾಗಿ ನೀನು ಬೆಳಗಬೇಕಮ್ಮ, ಜ್ಯೋತಿಯಾಗಿ ಬೆಳಗಬೇಕು. ಮಗಳೇ, ಹೊಟ್ಟೆಗೆ ಹಿಟ್ಟು ಇರದಿದ್ದರೂ ಚಿಂತೆ ಇಲ್ಲ, ಗರತಿಯ ಮಾನ ಬಿಟ್ಟು ಕೊಡಬಾರದು. ಕಟ್ಟಿಕೊಂಡವನಿಗೆ ಗಟ್ಟಿ ಬಂಗಾರವಾಗಿರಬೇಕು. ಮಗಳೇ, ಬಾಳಿನುದ್ದಕ್ಕೂ ಬಂಗಾರದ ಬದುಕು ನಡೆಸಿ ಅಕ್ಕಪಕ್ಕದವರನ್ನು ಹಾಲು ಹಣ್ಣಾಗಿ ಪ್ರೀತಿಸೆಂದು ನಿನಗೆ ಕೈ ಮುಗಿದು ಬೇಡಿಕೊಳ್ಳುವೆ ಮಗಳೇ, ಕೈ ಮುಗಿದು ಬೇಡಿ.
ನಾನು ನಿನ್ನ ರಕ್ತ ಹಂಚಿಕೊಂಡು ಹುಟ್ಟಿದವಳು. ನಿನ್ನ ಇಚ್ಛೆಯಂತೆ ಸ್ವಚ್ಛಂದವಾಗಿ ಬದುಕು ನಡೆಸಿ ಬಾಳನ್ನೋದಕ್ಕೆ ಎಷ್ಟೇ ಕಷ್ಟ ಬಂದರೂ ಅದನ್ನು ಹೊಟ್ಟೆಯಲ್ಲಿ ಬಚ್ಚಿಟ್ಕೊಂಡು ಬದುಕುವ ಶಕ್ತಿ ನನ್ನಲ್ಲಿದೆ. ಹೆತ್ತವರಿಗೆ ಯಾವ ಕಲಂಕ ತರದೆ ದುಷ್ಟರ ಕಾಟ ಹೆಜ್ಜೆ ಹೆಜ್ಜೆಗೂ ಬಂದರೂ ಅದನ್ನು ಎದುರಿಸುವ ಬಲ ನನ್ನಲ್ಲಿದೆ. ಅಪ್ಪ, ನೋಡುವರ ಕಣ್ಣಲ್ಲಿ ರತ್ನವಾಗಿ ಶೀಲದ ಸಾಗರವಾಗಿ ಮಾಡಿಕೊಂಡ ಗಂಡನಿಗೆ ಮಾನನವಾಗಿ ಬದುಕ್ತೀನಂತ ನಿಮ್ಮ ಪಾದ ಸಾಕ್ಷಿಗೆ ಹೇಳ್.
ಎದ್ದೇಳು. ಹಡೆದವರು ನಿನಗೆ ಹೇಳಬೇಕಾದ ಮಾತನ್ನು ನಾನು ನಿನಗೆ ಹೇಳಿದ್ದೀನಿ. ನುಡಿದಂತೆ ನಡೆಯಬೇಕಾದವಳು ನೀನು. ಬಹುಕಾಲ ಉಳಿಯುವ ಹೆಸರು ಅಳಿಸಿ ಹೋಗಬಾರದು. ಎಲ್ಲ ನಿನ್ನ ಕೈಯಲ್ಲಿದೆ ಅಂಬಿಕಾ. ಒಂದು ಮಾತು ಮಾತ್ರ ಮರೆಯಬೇಡ ಮಗಳೇ.
ಏನಪ್ಪ ಅದು?
ಹೆಣ್ಣಾದವಳು ಜೀವನದಲ್ಲಿ ಎಲ್ಲವನ್ನೂ ಕಳೆದುಕೊಳ್ಳಲಿ, ಆದರೆ ತನ್ನ ಹೆಣ್ತನವನ್ನು ಕಳೆದುಕೊಂಡ ಹೆಣ್ಣು ಕಸ ತಿನ್ನುವ ಕತ್ತೆಗಿಂತಲೂ ಕೀಳಾದವಳು ಈ ಸಮಾಜದಲ್ಲಿ. ಅಂಥವಳು ಹೆಣ್ಣಾಗಿರದೆ ಮಣ್ಣಿಗೆ ಹೋಗುವ ಹೆಣವಾದರೆ ಎಷ್ಟೋ ಲೇಸು ಮಗಳೇ, ಎಷ್ಟೋ ಲೇಸು.
ಆಯ್ತಪ್ಪ, ನಿಮ್ಮ ನ್ಯಾಯ ನೀತಿ ಧರ್ಮದ ಮಾತಿನಂತೆ ನಿಮ್ಮ ಮುದ್ದಿನ ಮಗಳ ನಾನು ಮುನ್ನಡಿತೀನಿ, ಆಯ್ತಾ?
ನನ್ನ ಆಸೆಯನ್ನು ಈಡೇರಿಸುವ ಕೂಸು ನೀನಾದರೆ ನಿನ್ನ ಮದುವೆಯನ್ನು ವೈಭವದಿಂದ ಮಾಡಿ ಮಾಡಿಕೊಂಡವನ ಮನೆಗೆ ಹೇಗೆ ಕಳಿಸುವೆ ಗೊತ್ತೇ?
ಕಳಿಸ್ತೀಯಾ?
ಹೌದೇ? ಹಾಗಾದರೆ ಲಾಲಿಸಿ ಕೇಳು ನನ್ನ ಹಾಡನ್ನ.
ವಸಂತ ಕಾಲ ಬಂದಾಗ ಬಾಬು ಚಿಗುರಲೇಬೇಕು, ಕೋಗಿಲೆ ಹಾಡಲೇಬೇಕು, ಕಂಗಣ ಕೂಡಿ ಬಂದಾಗ ಮದುವೆಯಾಗಬೇಕು, ಮಂಗಳವಾದ್ಯ ಮೊಳಗಲೇಬೇಕು. ವಸಂತ ಕಾಲ ಬಂದಾಗ ಬಾಬು ಚಿಗುರಲೇಬೇಕು, ಕೋಗಿಲೆ ಹಾಡಲೇಬೇಕು, ಕಂಗಣ ಕೂಡಿ ಬಂದಾಗ ಮದುವೆಯಾಗಲೇಬೇಕು, ಮಂಗಳವಾದ್ಯ ಮೊಳಗಲೇಬೇಕು. ಹೊಸಬಾಳ ಹೊಸಿಲಲ್ಲಿ ಹಸುನಾಟಿ ನಿಂತಾಗ ನಿನ್ನನ್ನು ನೋಡಬೇಕು. ವಸಂತ ಕಾಲ ಬಂದಾಗ ಬಾಬು ಚಿಗುರಲೇಬೇಕು, ಕೋಗಿಲೆ ಹಾಡಲೇಬೇಕು, ಕಂಕಣ ಕೂಡಿ ಬಂದಾಗ ಮದುವೆಯಾಗಲೇಬೇಕು, ಮಂಗಳವಾದ್ಯ ಮೊಳಗಲೇಬೇಕು. ರೇಷ್ಮೆ ಸೀರೆ ಉಟ್ಟು ಹೊಸ ಹೂವು ಮುಡಿಯಲಿಟ್ಟು ಮದುಮಗಳಾಗಿ ಕುಳಿತಿರುವಾಗ, ಮದುಮಗಳಾಗಿ ಕುಳಿತಿರುವಾಗ ನೋಡುವುದೇ ಭಾಗ್ಯ ನಿನ್ನನು. ಮಂತ್ರ ಹೇಳುವಾಗ ಮಾಂಗಲ್ಯ ಕಟ್ಟುವಾಗ ಬಳ್ಳಿಯ ಹಾಗೆ ಬಳ್ಳಿಯ ಹಾಗೆ ಬಳ್ಳಿಯ ಹಾಗೆ ಮಳ್ಳಿಯ ಹಾಗೆ ನಲ್ಲನ ನೀನೋಡ ನೋಟವ ಕಾಣ ಆಸೆ ತಾಳಲಾರೆ ನನ್ನ ಮುದ್ದು ಮಗಳೇ. ವಸಂತ ಕಾಲ ಬಂದಾಗ ಮಾವು ಚಿಗುರಲೇಬೇಕು, ಕೋಗಿಲೆ ಹಾಡಲೇಬೇಕು, ಕಂಕಣ ಕೂಡಿ ಬಂದಾಗ ಮದುವೆಯಾಗಲೇಬೇಕು, ಮಂಗಳವಾದ್ಯ ಮೊಳಗಲೇಬೇಕು. ಜೋಡಿ ಬಂದ ಮೇಲೆ ನಿನ್ನ ಬಾಳ ರೂಟು ಬೇರೆ, ಬದುಕಲಿಗಾಗಿ ಮನುಷ್ಯನಿಲ್ಲ, ಬೊಂಬೆಯ ಹಾಗೂ ಕೈಯಲ್ಲಿ ನಾಳೆ ನಿನ್ನ ಮಗಳು ನನ್ನ ತಾತ ಎನ್ನುವಾಗ, ಮಗಳೇ ನಿನಗೆ ಅಂದದ ಸೊಸೆಯ, ಮಗಳೇ ನಿನಗೆ ಅಂದದ ಸೊಸೆಯ ಎಲ್ಲಿಂದ ನಾ ತಂದು ಕೊಡಲಿ? ಲಕ್ಷ ಲಕ್ಷ ಕೇಳುವಾಗ ಎಲ್ಲಿ ಹೋಗಿ ಹೋಗಲಿ? ವಸಂತ ಕಾಲ ಬಂದಾಗ ನಾವು ಚಿಗುರಲೇಬೇಕು, ಕೋಗಿಲೆ ಹಾಡಲೇಬೇಕು, ಕಂಕಣ ಕೂಡಿ ಬಂದಾಗ ಮದುವೆಯಾಗಲೇಬೇಕು, ಮಂಗಳವಾದ ಮೊಳಗಲೇಬೇಕು. ಹೊಸಬಾಳ ಹೊಸಿಲಲ್ಲಿ ಹೊಸುನಾಚಿ ತಿಳಿದಾಗ ನಿನ್ನನ್ನು ನೋಡಬೇಕು.
ಅಪ್ಪ, ನನ್ನ ಮದ್ವೆ ಆಗಿ ಹೋದ್ಮೇಲೆ ನೀನ್ ಸರಿಯಾಗಿ ಊಟ ಮಾಡಬೇಕು.
ಹೇಳಮ್ಮ. ಆಯ್ತಮ್ಮ.
ನನ್ ನನ್ಸ್ತ ಅಳ್ತಾ ಕೂಡಬಾರ್ದು.
ಆಯ್ತಮ್ಮ.
ಚೆನ್ನಾಗಿ ನಿದ್ದೆ ಮಾಡಬೇಕು, ಟೈಮ್ ಸರಿ ಊಟ ಮಾಡಬೇಕು.
ಆಯ್ತಮ್ಮ, ನೀನು ನನ್ನ ಚಿಂತೆ ಬಿಟ್ಟು ಗಂಡನ ಮನೆಯಲ್ಲಿ ಸುಖವಾಗಿರು. ಅಂಬಿಕಾ, ನೀನು ಈಗ ಒಳಗಡೆ ಹೋಗು. ನಿನ್ನ ಮದುವೆ ವಿಚಾರವಾಗಿ ನಾನು ನಮ್ಮ ದಣೇರಿಗೆ ಸ್ವಲ್ಪ ವಿಷಯ ತಿಳಿಸಿ ಆಯ್ತಮ್ಮ, ಬೇಗನೆ ಬರ್ತೀನಿ.
ಬೇಗ ಬಂದ್ಬಿಡ್ಬೇಕು. ಬೇಗ ಬಂದ್ಬಿಡ್ಬೇಕು.
ಆಯ್ತಮ್ಮ.
ಅಪ್ಪ, ಬೇಗ ಬಂದ್ಬಿಡ್ಬೇಕು ಅಪ್ಪ.
ಆಯ್ತಮ್ಮ, ಬೇಗನೆ ಬರ್ತೇನೆ.
ನಿನ್ ಬಿಟ್ಟು ನನ್ನ ಮನಸ್ಸೇ ಆಗಲ್ಲ.
ಇರ್ಲಮ್ಮ, ಒಳಗಡೆ ಹೋಗು ನೀನು.
ಬೇಗ ಬಂದ್ಬಿಡು.